Roll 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 action.
ಎಲ್ ಬಿಡ ಮಾರಾಯ, ಭಾಳ ಬ್ಯಾಸರ ಆಗಿತ್ತ, ಅದಕ್ಕ ಸ್ವಲ್ಪ ಕುಡ್ದು ಬಂದಾನಿ. ಬಾ ಉಣ್ಣಾಕ್ ಕೊಡ್ ಬಾ, ಭಾಳ ಹೊಟ್ಟೆ ಹಸ್ತೈತಿ.
ನಾಚಿಕೆ ಮಾನ ಮರದಿ ಇದ್ದವ್ರಿಗೆ ಹೇಳ್ಬೋದು, ನಿನ್ನಂತರ್ಗೆ ಏನ್ ಹೇಳ್ತಾರ? ಆ ಪಂಚಾಯತಿರ್ ಬಂದಿದ್ರು ನೋಡ್ ಮನಿಗೆ.
ಯಾರ್ ಬಂದಿದ್ರ, ಯಾಕ್ ಬಂದಾರಂತವ್ರ?
ಅವ ಯಾರ ತೆಳ್ಳಗ ಉದ್ದಕ ಇದ್ದ ನೋಡ, ಅವ ಬಂದಿದ್ದ.
ನಿಮ್ದು ಹೊತ್ತು ಯಾವ ಹೌದಾ ಸರ್, ಅಲ್ಲಿಂದ ಹೋಗೋಣ.
ಮೆಂಬರ್ ಮೆಂಬರ್ ಬರ್ಬೇಕು.
ಆಕ್ಷನ್. ಯಾರ್ಯಾರು ಬಂದಿದ್ರು, ಯಾಕಂತ?
ಯಾರ್ಯಾರು ಬಂದಿದ್ರ, ಯಾಕಂತ?
ಅವನ ಯಾರ ತೆಳ್ಳಗ ಇದ್ ನೋಡು ಮೆಂಬರ್ ಅಂತ. ಆಮೇಲೆ ಇನ್ನೊಬ್ಬ ಬಂದಿದ್ದ, ಅವನ್ ಜೊತೆ ಬುಕ್ ಹಿಡ್ಕಂಡ.
ಅವನಾ ಶಂಬನ? ಏನಂದ್ರ?
ನೀ ಏನ ಮನಿದ ಬಿಲ್
ಹಾ, ಕಟ್ಟಿಟ್ಟು ಅಲ್ಲಿಂದ ಹೋಗ್ರಿ.
ಅಲ್ಲ, rolling.
Roll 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 action.
ಏನಂದವ?
ಅದೇನ ಮನಿ ಪಟ್ಟಿ ಕಟ್ಟಿಲ್ಲ ಅಂತ ನೀನ ಮೂರ್ ವರ್ಷ ಅನ್ಬೇಕಿ ಸರ್.
ಹ್ಮ್
ಏನ್ ಹೇಳ್ರಿ?
ಹ್ಮ್ ಅದೇ ಅವೊಬ್ಬ ತೆಳ್ಳ ನಾವು ಬಂದಿದ್ ನೋಡು ಮೆಂಬರ್ ಅಂತ, ಅವೊಬ್ಬವ ಅವ್ನ ಕೂಟ ಇನ್ನೊಬ್ಬ ಬಂದಿದ್ದ, ಕೈಯಾಗ ಬುಕ್ ಹಿಡ್ಕೊಂಡು, ಇಷ್ಟು ದಪ್ಪ ಬುಕ್ ಹಿಡ್ಕೊಂಡು ಅದು ಎಷ್ಟು.
ರೆಡಿ, ಅಲ್ಲಿಂದ ಬರುವ.
ಹಾಂ,
ರೆಡಿ, ರೋಲಿಂಗ್.
ಆಕ್ಷನ್. ಅವ್ನು ನೋಡ್ಕೊಂಡ ಹೇಳ್ರಿ. ಆಕ್ಷನ್ ಬರ್ರಿ.
ಅವ ಯಾರ ತೆಳ್ಳನೋ ಬಂದಿದ್ ನೋಡ ಮೆಂಬರ್ ಅಂತ, ಮತ್ತ ಅವನ್ ಜೊತೆಗೆ ಒಬ್ಬ ಬಂದಿದ್ದ ಬುಕ್ ಹಿಡ್ಕೊಂಡ.
ಒನ್ ಮೋರ್ ಮಾಡ್ರಿ.
ತ- ತಟ್ಟಿ ತೆಳಗಿಟ್.
ಆಕ್ಷನ್.
ಅವ ಯಾರ ಬಂದಿದ್ ನೋಡ್ ತೆಳ್ಳನವ ಮೆಂಬರ್ ಅಂತ, ಮತ್ತ ಅವನ್ ಜೊತೆಗೆ ಒಬ್ಬ ಬಂದಿದ್ದ ಬುಕ್ ಹಿಡ್ಕೊಂಡ.
ಹಾಂ
ಪುಸ್ತನಿ ಮತ್ತ ರೇಷನ್ ಕಾರ್ಡ್ ರದ್ದು ಮಾಡ್ತೀನಿ ಅಂತ ಅಂದ ನೋಡ್ರಿ ಅವ.
ಹಾಂ, ಹಿಂಗ ಹಿಂಗ ಅಂದ ನಾವ ಅದೆಲ್ಲ ಬಿಲ್ ಮುರ್ಕೊಂಡಾರ. ಮತ್ತೇನಂತ ಅವ್ರ ಕತಿ? ಹಾಂ, ಆಯಾ ಹಿಂದಿನ ಕತಿ ನನಗೇನು ಗೊತ್ತಿಲ್ಲ ಅದು.
ಏ ಹಣ್ಮ್ಯಾ, ಮೆಂಬರ್ ನೋಡಿ ಏನ?
ಯಾವ ಮೆಂಬರ್ ಬೇ? ಮಾಜಿ ಮೆಂಬರ್ ಏನು ಹಾಲಿ ಮೆಂಬರ್?
ಅದೇ ಅದನಲ್ಲ ಅರ್ಬ ಮೆಂಬರ್.
ಆ ಹಾಲಿ ಮೆಂಬರ್ ಸೀದಾ ಅಲ್ಲಿ ಶಂಕರಪ್ಪ ಕಕ್ಕಾರ ಹೊಲ ಐತಲ್ಲ, ಅಲ್ಲೇ ಸಂಡಾಸ ಕೂತಾರ ನೋಡು.
ಹಾ ಹಾ, ಅಲ್ಲೇ ಕುಂತಾನ ಇವತ್ತೈತೆ ಅವನಿಗೆ.
ಹಾ, ಅಲ್ಲಿಗೆ ಹೊಂಟ್ಲಲ್ಲೋ ಮರ ಐತಿ. ಅನಾಹುತ ಅಣ್ಣಪ್ಪ ಇದು.
ಹಾ, ಹಂಗೇಳಿ ನಾ ದೌಡ್ ಎದ್ದು ಬಂದಿಪ್ಪ ಅನ್ಬೇಕಂದ್ರ ಇಲ್ಲ.